ಇದೇ ವಿಚಾರ ಸಂತೋಷ್ ಜಿ ಶೋಭಾ ಕರಂದ್ಲಾಜೆ ಕುಮಾರಸ್ವಾಮಿ ಅವರು ಮತ್ತೆ ಪ್ರಹ್ಲಾದ್ ಜೋಶಿ ಇವರೆಲ್ಲ ಒಂದು ಗ್ಯಾಂಗ್ ಆಗಿ ಕಾಂಗ್ರೆಸ್ ಸರ್ಕಾರವನ್ನ ಅಸ್ಥಿರ ಮಾಡಬೇಕು ಅಂತ ಹೋಗ್ತಾ ಇದಾರೆ ಆದರೆ ನಮ್ದು ನೂರ ಮೂವತ್ತಾರು ಜನ ಇರುವಂತ ಬಂಡೆ ಅಂತ ಗಟ್ಟಿಯಾಗಿರುವ ಸರ್ಕಾರ ಜನಪ್ರಿಯ ಮುಖ್ಯಮಂತ್ರಿಗಳು ಪಡೂರ್ ಪರ ಇದಾರೆ ಇದನ್ನ ಬೀಳ್ಸೋಕ್ಕೆ ಯಾವುದೇ ಕಾರಣದಕ್ಕೂ ಸಾಧ್ಯ ಇಲ್ಲ ಆದರೆ ನಮ್ಮ ಮುಖ್ಯಮಂತ್ರಿಗಳು ಹೇಳ್ದಂಗೆ ಮೋದಿಯವರಿಗೆ ಅಮಿತ್ ಶಾಗೆ ಮಾತು ಕೊಟ್ಬಿಟ್ಟಿದ್ದಾರೆ ಇವರು ಐದು ಜನ ಸರ್ಕಾರ ಬೀಳಿಸಬೇಕು ಅಂತ ಓಡಾಡ್ತಾ ಇದ್ದಾರೆ ನಮಗಲ್ಲರೇ ನಮ್ಮ ಶಾಸಕರುಗಳಿಗೆ ದಿನಗಳು ಯಾರ ಹಿಂಗೆ ಇರ್ತಾರಲ್ಲ ಬ್ರೋಕರ್ಗಳು ಈ ಆ ಬೆಳಗ್ಗೆ ಇದ್ರೆ ಪಿಯಲ್ಲಿ ಬ್ರೋಕರ್ಗಳು ಕೆಲವರು ಓಡಾಡ್ತಾ ಇರ್ತಾರೆ ಆದರೆ ನಮ್ಮ ಯಾವ ಶಾಸಕರು ಬಲಿ ಆಗಲ್ಲ ಈಗ ಐವತ್ತರಿಂದ ನೂರು ಹೋಗಿದ್ದಾರೆ ಶಾಸಕರು ಖರೀದಿ ಮಾಡ್ತೀವಿ ಅದು ಮಾಡ್ತೀವಿ ಅವ್ರಿಗೇನು ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅಸ್ಥಿರ ಕಾಂಗ್ರೆಸ್ ಮಂದ್ಯ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ ಅನ್ನೋದು ಅವರ ಏನು ಅಗಲು ಕನಸು ಒಬ್ಬನು ಆಗಲ್ಲ ರೀ ಒಬ್ಬನು ಆಗಲ್ಲ ದಿನ ಪ್ರತಿಯೊಬ್ಬರು ಸಂಪರ್ಕ ಮಾಡ್ತಾ ಇರ್ತಾರೆ ನೀವು ಬರ್ತೀರಾ ನೀವು ಬರ್ತೀರ ಯಾರು ರೆಡಿ ಇಲ್ಲ ಸ್ಟ್ರಾಂಗ್ ಆಗಿದೆ ಕಾಂಗ್ರೆಸ್ ಸರ್ಕಾರನ ಬೀಳ್ಸೋಕ್ಕೆ ಯಾವ ಬಿ ಜೆ ಪಿ ಅವ್ರಿಗೂ ತಾಕತ್ತಿಲ್ಲ ಆಗೋದಿಲ್ಲ ಹಾಂ ದಿನ ಬೆಳಗ್ಗೆ ಐವತ್ತರಿಂದ ಈಗ ನೂರು ಕೋಟಿಗೆ ಹೋಗಿದ್ದಾರೆ ಅಂತ ಹೇಳತ್ತಲ್ಲ ಎಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದ್ದೀವಿ ನೆಕ್ಸ್ಟು ಯಾವನ ಬತ್ತ ನೂರು ಹಿಡ್ಕೊಂಡು ಅದನ್ನ ಹಂಗೆ ವಿಡಿಯೋ ಮಾಡಿ ಟಿವಿ ಬಿಟ್ಬಿಡೋದು ಈಗೆಲ್ಲ ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾ ಇದೀವಿ ಎವಿಡೆನ್ಸ್ ಮಾಡಿಕೊಂಡು ಇ ಡಿ ಸಿ ಬಿ ಐಗೆಲ್ಲ ಕೊಟ್ಟು ಅವ್ರನ್ನೆಲ್ಲ ಇಡಿಸಿ ಹಣದ ಸಮೇತ ಬ್ಯಾಗ್ ಸಮೇತ ಇಡ್ಸಿಬಿಡೋಣ ಅಂತಿದ್ದೀವಿ ಇಲ್ಲಿ ಬಿಡ್ತೀವಿ ಬೇಕಾದ ಟೈಮಲ್ಲಿ ಬಿಡ್ತೀವಿ ಯಾರು ಫೋನ್ ಮಾಡಿದ್ನಲ್ಲ ಒಂದು ಆಡಿಯೋ ಇದೆ ಈಗ ಅವ್ನಿಗೆ ಅದೇ ಡಗ ಡಗ ಅಂತ ಇರ್ತದೆ ನಾವು ಯಾರು ಮಾಡಿದ್ವಿ ಅಂದ ಎಲ್ಲ ಒಂದು ಟೈಮಲ್ಲಿ